ಬಿಜೆಪಿಯವರು ಯಾರನ್ನ ನೆಲದ ಮೇಲೆ ಕೂರಿಸಬೇಕು ಅವರನ್ನ ಜೀವನ ಪೂರ್ತಿ ನೆಲದ ಮೇಲೆ ಕೂರಿಸಿದ್ದಾರೆ. ಮತ ಹಾಕಿಸ್ಕೊಂಡಾದ್ಮೇಲೆ ಮಾನ ಮರ್ಯಾದೆ ಇಲ್ಲ ಇವರಿಗೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವ Madhu Bangarappa ತೀವ್ರ ವಾಗ್ದಾಳಿ ನಡೆಸಿದರು. ಮಾಧ್ಯಮದ ಜೊತೆ ಮಾತನಾಡಿದ ಇವರು, ಶಾಲಾ ಮಕ್ಕಳಿಗೆ ಪೊರಕೆ ಕೊಟ್ಟವರು ಬಿಜೆಪಿಯವರು, ಅದನ್ನ ನಿಲ್ಲಿಸಿದವರು ನಾವು. ಬಿಜೆಪಿ ಸರ್ಕಾರದ ಅನುದಾನಕ್ಕಿಂತ ಹೆಚ್ಚು ಅನುದಾನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನೀಡಿದೆ. ಶಾಲಾ ಮಕ್ಕಳು ಆರ್ಥಿಕವಾಗಿ ಶಕ್ತಿವಂತರಾಗಲಿ ಎಂದು ಒಂದು ಮೊಟ್ಟೆ ಬದಲು ಎರಡು ಮೊಟ್ಟೆ ಕೊಡ್ತಾ ಇದ್ದೇವೆ. ಇದರ ಜೊತೆಗೆ ಹಾಲು, ರಾಗಿ ಮಾಲ್ಟ್ ಕೂಡ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಪಠ್ಯ ಪುಸ್ತಕದ ಹೊರೆ ಕಡಿಮೆ ಮಾಡಲು ಚಿಂತನೆ ನಡೆಸಿದ್ದೇವೆ. ಎಲ್ಲ ಶಾಲೆಯಲ್ಲೂ ವಿದ್ಯುತ್ ಫ್ರೀ ಕೊಡ್ತಾ ಇದ್ದೇವೆ. ಶಾಲಾ ಮಕ್ಕಳು ನೆಲದ ಮೇಲೆ ಕೂರಬಾರದು ಅಂತ ಕ್ರಮ ಕೈಗೊಂಡಿದ್ದೇವೆ. ಆದ್ರೆ ಭ್ರಷ್ಟಾಚಾರ ಮಾಡಿದವರು ನೀವು, ಅದಕ್ಕೆ ನಿಮ್ಮನ್ನ ಪರ್ಮನೆಂಟ್ ಆಗಿ ರಾಜ್ಯದ ಜನ ನಿಮ್ಮನ್ನ ಅಲ್ಲೇ ಕೂರಿಸ್ತಾರೆ ಎಂದಿದ್ದಾರೆ.
ಸ್ವಲ್ಪ ನೋಡ್ಕೊಂಡು ಮಾಡಿದ್ರೆ ಸಹಕಾರ ಆಗ್ತದೆ. ಸಹಕಾರ ಮಾಡಿ, ನಮ್ದು ಏನೋ ಮಿಸ್ಟೇಕ್ಸ್ ಇರ್ಬೋದು, ನೋ ಪ್ರಾಬ್ಲಮ್. ಇವತ್ತು ಬೆಳಗ್ಗೆನೂ ಬಿಜೆಪಿ ಅವರು ಟ್ವೀಟ್ ಮಾಡಿದ್ದಾರೆ, ಏನಂತ ಇದೆ ಈ ವಿಚಾರನ ಹಾಕಿ, ಇಂಥದ್ದು ಶಾಲಾ ಮಕ್ಕಳು ಕೈಯಲ್ಲಿ ಎಂಥದ್ದು ಪೊರಕೆ ಕೊಟ್ಟಿದ್ದಾರೆ ಅಂತ. ಪೊರಕೆ ಕೊಟ್ಟವ್ರು ಬಿಜೆಪಿಯವರು, ಪೊರಕೆ ನಿಲ್ಲಿಸ್ತಾ ಇರೋದು ನಾವು ಯಾಕೆ ಅಂತ ಹೇಳ್ತೀನಿ, ಆ ಹಂತಕ್ಕಿದ್ದೀವಿ ನಾವು. ಯಾಕಂದ್ರೆ ಇವರು ಏನು ಅನುದಾನವನ್ನ ಕೊಡ್ತಾ ಇದ್ರು ಬಿಜೆಪಿ ಸರ್ಕಾರದವರು ಮುಂಚೆ, ಅದ್ರ ಡಬಲ್ ಮಾಡಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಅವರು, ಅದರಿಂದ ಕಮ್ಮಿ ಆಗಿದೆ. ನಾನು ಅದಕ್ಕೆ ನಾಚಿಕೆ ಆಗುತ್ತೆ, ನನ್ನ ಇಲಾಖೆಯಿಂದ ಈ ತರ ಆಗ್ತಕ್ಕಂಥದ್ದು. ನಲವತ್ತೆಂಟು ಸಾವಿರ ಶಾಲೆಗಳಲ್ಲಿ ಹೋಗಿ ಆಗೋದಿಲ್ಲ ನಾವೆಲ್ಲ ನೋಡೋದಕ್ಕೆ. ಅದನ್ನ ಬದಲಾವಣೆ ಮಾಡ್ಬೇಕು, ನಾವು ಮಾಡ್ತಕ್ಕಂಥದ್ದು. ಅಲ್ಲೂ ಕೂಡ ಮೊಟ್ಟೆ ಇವ್ರು ಒಂದ್ ಕೊಡೋರು, ನಾವು ಎರಡು ಕೊಡ್ತಾ ಇದೀವಿ. ಆರ್ಥಿಕ ಸ್ಥಿತಿ ಚೆನ್ನಾಗಿರೋದ್ರಿಂದ ಕೊಡ್ತಾ ಇರ್ತಾನೆ. ಯಾವನಾದ್ರೂ ದಿವಾಳಿ ಆದ್ರೆ ಎರಡೆರಡು ಕೊಡ್ತಾರನ್ರಿ. ಹಾಲು ಕೊಡ್ತಾ ಇದೀವಿ. ಮತ್ತೆ ಬೆಳಗ್ಗೆ ಮತ್ತೀಗ ನೆಕ್ಸ್ಟ್ ಎಂತದ್ದು ಮಿಲ್ಕ್ ಪೌಡ್ರಿಗೆ ರಾಗಿ ಮಾಲ್ಟ್ ಬೇರೆ ಕೊಡ್ತಾ ಇದೀವಿ. ಪಠ್ಯ ಪುಸ್ತಕ ಹೊರೆ ಕಮ್ಮಿ ಮಾಡ್ತಾ ಇದೀವಿ. ಈ ತರ ಎಲ್ಲ ಲೆಕ್ಕ ತಗೊಳಕ್ ಹೋದ್ರೆ ನಾನು ಬೇಕಾದಷ್ಟು ಹೇಳ್ಬೋದು. ಬೋಹ ಗೌರ್ಮೆಂಟ್ ಸ್ಕೂಲಲ್ಲಿ ನೋಡ್ರಿ, ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ಎಲ್ಲಾ ಶಾಲೆಯಲ್ಲೂ ಕೂಡ ವಿದ್ಯುತ್ ಫ್ರೀ ಅನ್ನ ಕೊಡ್ತಾ ಇದೀವಿ. ಯಾಕಂದ್ರೆ ಮಕ್ಕಳಿಗೆ ಕಂಪ್ಯೂಟರ್ ಒಳಗಡೆ ಇಟ್ಟಾರೆ ಮೇಸ್ಟ್ರುಗಳು, ಯಾಕಂದ್ರೆ ಕರೆಂಟ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ. ನಾನ್ ನೋಡಿರ್ತಕ್ಕಂಥದ್ದು ಇದು. ಒಂದ್ ವರ್ಷದೊಳಗೆ ಮಕ್ಕಳನ್ನ ನೆಲ ಮೇಲೆ ಕೂರ್ಸಂಗಿಲ್ಲ ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ವಿ. ಬಿಜೆಪಿ ಅವರು ಯಾರ ನೆಲ ಮೇಲೆ ಕೂರ್ಸ್ಬೇಕು, ಅವ್ರ ಜೀವಮಾನ ಇಡೀ ಅವ್ರ ನೆಲ ಮೇಲೆ ಕೂರ್ಸಿರೋದು. ಮತ ಹಾಕ್ಸ್ಕೊಂಡ ಮೇಲೆ ಮಾನ ಮರ್ಯಾದೆ ಇಲ್ಲ. ಯಾರ್ಯಾರನ್ನ ಅಂತ ನಾನು ಹೇಳ್ಬೇಕಾಗಿಲ್ಲ. ಭ್ರಷ್ಟಾಚಾರ ಮಾಡಿದ್ರು ಇವರು. ಸ್ಕೂಲ್ ಬಟ್ಟೆ ಬಂತು ಚರ್ಚೆ ವಿಧಾನಸೌಧದಲ್ಲಿ, ನೀವು ಬಹಳ ಚೀಪಾಗಿ ಕೊಟ್ಬಿಟ್ಟಿದ್ರಿ. ಇದೇ ರವಿಕುಮಾರ್ ನಾಳೆದಪ್ಪ ನಿಮ್ ಸರ್ಕಾರ ಮಾಡಿ ನಿಮ್ಮವರು ಆಗ್ಲೇ ಸಸ್ಪೆಂಡ್ ಆಗಿರೋರಪ್ಪ, ನಮ್ಮ ನಾವು ಒಪ್ಕೊಳ್ತೀವಿ. ರವಿಕುಮಾರ್ ಹೇಳಿದ್ದು ನಾವು ಒಪ್ಕೊಳ್ತೀವಿ, ನಾವು ಕೆಟ್ಟವರು, ಅದಕ್ಕೆ ನಾವಿಲ್ಲಿ ಕುತ್ಕೊಂಡಿದೀವಿ ಅಂತ. ಪರ್ಮನೆಂಟ್ ಆಗಿ ಅಲ್ಲೇ ಕೂರಿಸ್ತೀವಿ ನಿಮ್ಮನ್ನು ಈ ರಾಜ್ಯದ ಜನರು.
ರಾಜ್ಯದ ಜನರು. ಅದಕ್ಕೆ ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಾಸಗಿ ವಿಚಾರದ ಒಂದು ಬಿಟ್ಟು ಇನ್ನೇನಾದ್ರು ಪ್ರಶ್ನೆ ಇದ್ರೆ ಹೇಳ್ರಿ. ಖಾಸಗಿ ವಿಚಾರನ ನೀವೇ ಹುಡುಕ್ಬೇಕು, ಯಾಕಂದ್ರೆ ನೀವೇ ಮಾಡಿರ್ತೀರಿ, ಮಾಡಬಾರ್ದಾಗಿತ್ತು ಈ ಲೆವೆಲ್ಗೆ ಮಾಡಬಾರ್ದಾಗಿತ್ತು.
ಏ ಮಾಮ, ಮಾಮ, ಚೂರು ಕೊಟ್ಟರೆ ಜಾಗ ಅಷ್ಟು ಕೊಡ್ಬೇಕು.
ಆಮೇಲೆ ಹನ್ನೆರಡು ವರ್ಷದಿಂದ ನಾವೆಲ್ಲ ಹೋರಾಟ ಮಾಡ್ತಾ ಇದ್ವಿ ಸೆಟಲ್ಮೆಂಟ್. ನಮ್ಮ ತಂದೆಯವ್ರು ಇದ್ರು ಅವಾಗ, ನಮ್ಮ ತಂದೆಯವ್ರು ಇದ್ರು. ಆಮೇಲೆ ನಿಜವಾಗ್ಲೂ ಒಂದ್ ಅರ್ಥ ಆಗಲ್ಲಪ್ಪ, ಯಾವನಾದ್ರು ಸಾಲ ಮಾಡ್ತಾರೇನ್ರಿ ಭ್ರಷ್ಟಾಚಾರಿಗಳು?
ಸರ್.
ಲೆಕ್ಕ ನೋಡಿದಿರ ಬೇರೆಯವ್ರ ಸ್ವಲ್ಪ ತಗೊಂಡು ನೋಡ್ರಿ, ನನಗೆ ವಾರ ಅರ್ಥ ಆಗಲ್ಲ. ಅದಕ್ಕೆ ಹೇಳಿದ್ದು. ಹಂಗ ಅಂದ ತಕ್ಷಣ ನಾನು ಸಾಲ ಮಾಡ್ಕೊಂಡು ಇದ್ ಮಾಡಿದ್ದೆ. ಯಾವಾಗ್ಲೂ ವ್ಯವಹಾರ ಮಾಡ್ಬೇಕಾದ್ರೆ ನೂರೆಂಟು ಇರ್ತವೆ. ಮೋಸ್ಟ್ಲಿ ನಿಮ್ಮ ಕಂಪ್ನೀಸು ಕೂಡ ಕೆಲಸ ಏರುಪೇರು ನೋಡ್ಬೇಕಾದ್ರೆ ನೀವು ಕೆಲ ವ್ಯವಹಾರ ವ್ಯವಹಾರ ಮಾಡಿರ್ತೀರಿ, ಕೆಟ್ಟ ರೀತಿಯಲ್ಲಿ ಏನ್ ಮಾಡಿರಲ್ಲ, ಬಹಳ ನಿಯತ್ತಾಗಿ ಮಾಡಿರ್ತೀರಿ. ನಾನು ನಿಯತ್ತಾಗಿ ಮಾಡಿದ್ದೀನಿ. ಜಸ್ಟಿಸ್ ನನ್ನ ಕಡೆಗಿದೆ, ನೀವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ನ್ಯಾಯ ನಾನು ತಗೊಳ್ಳೋದು ನಾನು ತಗೋತೀನಿ.